ನಮಸ್ಕಾರ ಸ್ನೇಹಿತರೆ, ಇಂದು ಈ ವಿಡಿಯೋ ಕರ್ನಾಟಕದ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ತುಂಬಾ ಮಹತ್ವದ ಮಾಹಿತಿಯಾಗಿದೆ ಸ್ನೇಹಿತರೆ. ನೀವು SSP ಸ್ಕಾಲರ್ಶಿಪ್ಗೆ ಅರ್ಜಿ ಹಾಕಬೇಕಿತ್ತು, ಆದರೆ ಡೇಟ್ ಮಿಸ್ ಆಯ್ತಾ, ಡಾಕ್ಯುಮೆಂಟ್ಸ್ ರೆಡಿ ಆಗಿಲ್ವಾ ಅಂದ್ರೆ ಈ ವಿಡಿಯೋ ನಿಮಗಾಗಿ ಮಾತ್ರ ಸ್ನೇಹಿತರೆ. ಏಕೆಂದ್ರೆ SSP scholarship application date extend ಆಗಿದೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ಡೇಟ್ ಎಕ್ಸ್ಟೆಂಡ್ ಆಗಿರುವ ಅಫಿಷಿಯಲ್ ಮಾಹಿತಿ, SSP scholarship ಅಂದ್ರೆ ಏನು, ಯಾರಿಗೆ ಅಪ್ಲೈ ಮಾಡಬಹುದು, ಯಾವ ಯಾವ ಸ್ಕಾಲರ್ಶಿಪ್ ಸ್ಕೀಮ್ಸ್ ಇವೆ, ಅಪ್ಲೈ ಮಾಡುವ ವಿಧಾನ ಸ್ಟೆಪ್ ಬೈ ಸ್ಟೆಪ್, ಹಾಗೆ ಕಾಮನ್ ಮಿಸ್ಟೇಕ್ಸ್ ಏನ್ ಮಾಡ್ತೀರಿ, ಎಲ್ಲವನ್ನು ಸ್ಲೋ ಆಗಿ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ವಿಡಿಯೋ ಎಂಡ್ವರೆಗೂ ನೋಡಲೇಬೇಕು ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಇದೇ ರೀತಿ ಸ್ಕಾಲರ್ಶಿಪ್ ಮಾಹಿತಿಗಾಗಿ ಇನ್ನೂ ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಒತ್ತುವುದನ್ನ ಮರಿಬೇಡಿ ಸ್ನೇಹಿತರೆ. ಇತ್ತೀಚಿನ ಅಪ್ಡೇಟ್ ಏನಂದ್ರೆ SSP scholarship apply ಮಾಡುವ ಕೊನೆಯ ದಿನಾಂಕ ಎಕ್ಸ್ಟೆಂಡ್ ಆಗಿದೆ ಸ್ನೇಹಿತರೆ. ಈಗಾಗಲೇ ಯಾರ್ಯಾರು ಅಪ್ಲೈ ಮಾಡಿಲ್ವೋ, ಹಾಗೆ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಯಾರ್ಯಾರು ಮಾಡಿಲ್ವೋ, ಹಾಗೆ ಫೈನಲ್ ಸಬ್ಮಿಟ್ ಮಾಡದೇ ಇದ್ದವರು ಇನ್ನೂ ಅವಕಾಶ ಇದೆ. ಆದ್ರೆ ಸ್ನೇಹಿತರೆ, ಇದು ಲಾಸ್ಟ್ ಎಕ್ಸ್ಟೆನ್ಷನ್ ಆಗಿರ್ಬೋದು, ಇದಕ್ಕಾಗಿ ಇನ್ನೂ ಟೈಮ್ ಇದೆ ಅಂತ ಯಾವುದೇ ಕಾರಣಕ್ಕೂ ಬಿಡಬೇಡಿ, ಅಪ್ಲೈ ಮಾಡಿ. ನೀವು ಈ ಸ್ಕ್ರೀನ್ ನಲ್ಲಿ ನೋಡಿ ಯಾವ್ಯಾವ ಇಲಾಖೆ ಡೇಟ್ ಎಕ್ಸ್ಟೆಂಡ್ ಆಗಿದೆ ಅಂತ ನೋಡಬಹುದು ಸ್ನೇಹಿತರೆ. ಮೊದಲನೇದಾಗಿ ಕಾಲೇಜ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಮುಂದಿನ ತಿಂಗಳ 15ನೇ ತಾರೀಕು ಅಂದ್ರೆ ಜನವರಿ 15, 2026ರವರೆಗೆ ಎಕ್ಸ್ಟೆಂಡ್ ಆಗಿದೆ. ನಂತರ ಸಮಾಜ ಕಲ್ಯಾಣ ಇಲಾಖೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಮೆಟ್ರಿಕ್ ನಂತರದ ಸ್ಕಾಲರ್ಶಿಪ್ ಡೇಟ್ ಎಕ್ಸ್ಟೆಂಡ್ ಆಗಿದೆ. ಇದು ಕೂಡ ಮುಂದಿನ ತಿಂಗಳು 15ನೇ ತಾರೀಕುವರೆಗೂ ಎಕ್ಸ್ಟೆಂಡ್ ಆಗಿದೆ ಸ್ನೇಹಿತರೆ. ಇದಾದ ಮೇಲೆ BCM department scholarship ಜನವರಿ 31ನೇ ತಾರೀಕುವರೆಗೂ ಎಕ್ಸ್ಟೆಂಡ್ ಆಗಿದೆ. ಇನ್ನು ಬರೋಬ್ಬರಿ ಒಂದು ತಿಂಗಳು ಟೈಮ್ ಇದೆ. ಆನಂತರ ಮೈನಾರಿಟಿ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕೂಡ ಜನವರಿ 31, 2026ರವರೆಗೆ ಎಕ್ಸ್ಟೆಂಡ್ ಆಗಿದೆ ಸ್ನೇಹಿತರೆ. ಇದರ ನಂತರ ಆರ್ಯವೈಶ್ಯ ಇಲಾಖೆಯ ಮೆಟ್ರಿಕ್ ನಂತರದ ಸ್ಕಾಲರ್ಶಿಪ್ ಲಾಸ್ಟ್ ಡೇಟು ಫೆಬ್ರವರಿ 28, 2026ರವರೆಗೆ ಎಕ್ಸ್ಟೆಂಡ್ ಆಗಿದೆ. ಹಾಗೆ ಆಯುಷ್ ಇಲಾಖೆ ಕೂಡ ಫೆಬ್ರವರಿ 28, 2026ರವರೆಗೆ ಎಕ್ಸ್ಟೆಂಡ್ ಆಗಿದೆ. ಹಾಗೆ ಕರ್ನಾಟಕ ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನದ ಅರ್ಜಿ ಸಲ್ಲಿಕೆ ಕೂಡ ಕೊನೆಯ ದಿನಾಂಕ 28 ಫೆಬ್ರವರಿ ಆಗಿರುತ್ತೆ ಸ್ನೇಹಿತರೆ. ನಿಮಗೆ ಅಪ್ಲೈ ಮಾಡೋ ವಿಧಾನದಲ್ಲಿ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ, ಅದಕ್ಕೆ ಉತ್ತರ ಕೊಡುವ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಮುಖ್ಯವಾಗಿ SSP scholarship ಅಂದ್ರೆ ಏನಂತ ನೋಡೋಣ ಸ್ನೇಹಿತರೆ. SSP ಅಂದ್ರೆ ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ ಅಂತ ಹೇಳಿ, ಇದು ಕರ್ನಾಟಕ ಸರ್ಕಾರದ ಅಧಿಕೃತ ಪೋರ್ಟಲ್. ಈ ಪೋರ್ಟಲ್ ಮೂಲಕ SC, ST, OBC, minority, general category ಈ ವಿದ್ಯಾರ್ಥಿಗಳಿಗೆ ವಿವಿಧ ಸ್ಕಾಲರ್ಶಿಪ್ ಸ್ಕೀಮ್ಸ್ ಕೊಡಲಾಗುತ್ತೆ ಸ್ನೇಹಿತರೆ. SSP ಮೂಲಕ ಫೀ ರೀಎಂಬರ್ಸ್ಮೆಂಟ್, ಹಾಗೆ maintenance allowance, hostel, food allowance ಕೂಡ ಎಲ್ಲಾ ಸೌಲಭ್ಯಗಳು ವಿದ್ಯಾರ್ಥಿಗಳಿಗೆ ಸಿಗ್ತವೆ. ಈ SSP scholarship ಯಾರ್ಯಾರು ಅಪ್ಲೈ ಮಾಡಬಹುದು? ಈ ಸ್ಕಾಲರ್ಶಿಪ್ ನ ಎಜುಕೇಶನ್ ಕ್ವಾಲಿಫಿಕೇಶನ್ ಏನಂದ್ರೆ SSLC, PUC, ITI, diploma, degree, post graduation, ಹಾಗೆ ಪ್ರೊಫೆಷನಲ್ ಕೋರ್ಸಸ್, ಎಂಜಿನಿಯರಿಂಗು, ಮೆಡಿಕಲ್ ಇತ್ಯಾದಿ ಇವುಗಳನ್ನ ಓದ್ತಾ ಇರುವ ಸ್ಟೂಡೆಂಟ್ಸ್ಗಳು ಅಪ್ಲೈ ಮಾಡಬಹುದು. ಮುಖ್ಯವಾಗಿ ವಿದ್ಯಾರ್ಥಿ ಕರ್ನಾಟಕದ ನಿವಾಸಿಯಾಗಿರ್ಬೇಕು. ಇನ್ಕಮ್ ಲಿಮಿಟ್ ಕೆಟಗರಿ ಅನುಸಾರ ಇನ್ಕಮ್ ಲಿಮಿಟ್ ವ್ಯತ್ಯಾಸ ಆಗತ್ತೆ. ಹಾಗೆ ಇನ್ಕಮ್ ಸರ್ಟಿಫಿಕೇಟ್ ಕಂಪಲ್ಸರಿ ಬೇಕೇ ಬೇಕಾಗತ್ತೆ.
ಬ್ಯಾಂಕ್ ಅಕೌಂಟ್ ನೋಡೋದು, ಸ್ಟೂಡೆಂಟ್ ನೇಮ್ ನಲ್ಲಿ ಬ್ಯಾಂಕ್ ಅಕೌಂಟ್ ಇರಬೇಕು, ಹಾಗೆ ಅದರ ಜೊತೆಗೆ ಆಧಾರ್ ಲಿಂಕ್ ಕೂಡ ಆಗಿರ್ಬೇಕಾಗಿರುತ್ತೆ. ಈ SSP ನಲ್ಲಿ ಇರುವ ಮುಖ್ಯ ಸ್ಕಾಲರ್ಶಿಪ್ ಸ್ಕೀಮ್ಸ್ ಗಳೆಂದ್ರೆ SC ST ವಿದ್ಯಾರ್ಥಿಗಳಿಗೆ ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ ಇದೆ, ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ ಇದೆ, ಫೀ ರಿಎಂಬರ್ಸ್ಮೆಂಟ್ ಆಗುತ್ತೆ, ಮೇಂಟೆನೆನ್ಸ್ ಅಲವೆನ್ಸ್, ಹಾಗೆ OBC backward ಕ್ಲಾಸಸ್ಗೆ ವಿದ್ಯಾಸಿರಿ ಸ್ಕಾಲರ್ಶಿಪ್ ಇರ್ಬೋದು, ಹಾಗೆ ಫೀಸ್ ಮತ್ತೆ ಹಾಸ್ಟೆಲ್ ಸಪೋರ್ಟ್, ಮೈನಾರಿಟಿ ಸ್ಟೂಡೆಂಟ್ಸ್ಗೆ minority pre matric, minority post matric, ಹಾಗೆ ಮೆರಿಟ್ ಕಮ್ ಮೀನ್ಸ್, ಈ ರೀತಿ ಸ್ಕಾಲರ್ಶಿಪ್ ಆಪ್ಷನ್ಸ್ ಇದೆ ಸ್ನೇಹಿತರೆ. ಹಾಗೆ ಜನರಲ್ ಕ್ಯಾಟಗರಿಗೆ ನೋಡೋದಾದ್ರೆ merit based scholarships, department specific schemes, ಹೀಗೆ ಅನೇಕ ಸ್ಕಾಲರ್ಶಿಪ್ ಅವಕಾಶಗಳು SSP portal ನಿಮಗೆ ಸಿಗ್ತವೆ. ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಆಗಿ ನೀವು ಸ್ಟೂಡೆಂಟ್ಸ್ ಮಾಡೋ ಕಾಮನ್ ಮಿಸ್ಟೇಕ್ಸ್ ಏನಂದ್ರೆ, ಈ ತಪ್ಪುಗಳನ್ನ ಖಂಡಿತವಾಗಿ ಅವಾಯ್ಡ್ ಮಾಡಿ. ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ ಎಕ್ಸ್ಪೈರ್ಡ್ ಆಗಿದೆ ಏನೋ ನೋಡ್ಕೊಳ್ಳಿ. ಹಾಗೆ wrong bank details, college verified ಆಗದೆ ಇರೋದು, ಫೈನಲ್ ಸಬ್ಮಿಟ್ ಮಾಡದೇ ಬಿಡೋದು, ಹಾಗೆ ಒನ್ ಡಾಕ್ಯುಮೆಂಟ್ಸ್ ಮಿಸ್ಸಿಂಗ್ ಕೊಡೋದು, ಇವು ಎಲ್ಲ ತಪ್ಪಿನಿಂದ ನಿಮ್ಮ ಸ್ಕಾಲರ್ಶಿಪ್ ರಿಜೆಕ್ಟ್ ಆಗ್ಬೋದು. ಅದಕ್ಕಿಂತ ಮುಂಚೆ ಎಲ್ಲ ಒಂದೊಂದ್ಸರಿ ವೆರಿಫಿಕೇಶನ್ ಮಾಡ್ಕೊಂಡು ಸರಿ ಇದೆಯೇನಂತ ನೋಡಿ ಅಪ್ಲಿಕೇಶನ್ ಹಾಕಿ. ಹಾಗೆ ಕೊನೆಯದಾಗಿ ಲಾಸ್ಟ್ ಮಿನಿಟ್ ಟಿಪ್ಸ್ ಏನಂದ್ರೆ, ಇಂಟರ್ನೆಟ್ ಸ್ಲೋ ಇದ್ರೆ ಮಾರ್ನಿಂಗ್ ಟೈಮ್ ಟ್ರೈ ಮಾಡಿ. ಹಾಗೆ ಡಾಕ್ಯುಮೆಂಟ್ಸ್ ಕ್ಲಿಯರ್ ಫೋಟೋ ಅಪ್ಲೋಡ್ ಮಾಡಿ, ಕಾಲೇಜ್ ವೆರಿಫಿಕೇಶನ್ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ. ಹಾಗೆ ಅಪ್ಲಿಕೇಶನ್ ನಂಬರ್ ಸ್ಕ್ರೀನ್ ಶಾಟ್ ಇಟ್ಕೊಳ್ಳಿ. ಲಾಸ್ಟ್ ಡೇ ವರೆಗೂ ವೇಟ್ ಮಾಡೋಕೆ ಹೋಗ್ಬೇಡಿ. ಇದು ತುಂಬಾ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಹಾಗೆ ಪೇರೆಂಟ್ಸ್ಗೆ ವಿಶೇಷವಾಗಿ ಏನಂದ್ರೆ, ಪೋಷಕರೇ, ಈ ಸ್ಕಾಲರ್ಶಿಪ್ ನಿಮ್ಮ ಮಗುವಿನ ಶಿಕ್ಷಣಕ್ಕೆ, ಭವಿಷ್ಯಕ್ಕೆ ಬಹಳ ಮುಖ್ಯ. ಫೀಸ್ ಬರ್ಡನ್ ಕಡಿಮೆ ಆಗುತ್ತೆ, ಹಾಗೆ ಮಕ್ಕಳ ಮೇಲೆ ಪ್ರೆಷರ್ ಕಡಿಮೆ ಆಗುತ್ತೆ. ಒಂದು ಅರ್ಜಿ ಸಾವಿರಾರು ರೂಪಾಯಿ ಸಹಾಯ ಆಗುತ್ತೆ. ದಯವಿಟ್ಟು ಮಕ್ಕಳಿಗೆ ಸಪೋರ್ಟ್ ಮಾಡಿ. ಹಾಗೆ ಈ SSP portal website link ಈ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ನೀವು ಆ ಲಿಂಕ್ ನ ಮೇಲೆ ಕ್ಲಿಕ್ ಮಾಡಿ ಪೋರ್ಟಲ್ ಎಂಟ್ರಿ ಆಗ್ಬೋದು. ಇದು ಗೋಲ್ಡನ್ ಆಪರ್ಚುನಿಟಿ, ಅರ್ಜಿ ಹಾಕದೆ ಬಿಡಬೇಡಿ. ಹಾಗೆ ಈ ವಿಡಿಯೋ ನಿಮಗೆ ಉಪಯೋಗವಾಗಿದ್ರೆ ಲೈಕ್ ಮಾಡಿ, ಸ್ಟೂಡೆಂಟ್ಸ್ ಅಂಡ್ ಪೇರೆಂಟ್ಸ್ ಜೊತೆಗೆ ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇಂಥ ಸ್ಕಾಲರ್ಶಿಪ್ ಅಂಡ್ ಎಜುಕೇಶನ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ ಫಾಲೋ ಮಾಡಿ. ಜೈ ಕರ್ನಾಟಕ, ಧನ್ಯವಾದಗಳು.